ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತಿನ ಒಂದು ಈ ಸಂದೇಶವನ್ನ ನೇರವಾಗಿ ಎರಡು ಮೂರು ಬಾರಿ ಶಾಸಕರಾಗಿ ಆಯ್ಕೆಯಾದಂಥ ಜಮೀರ್ ಅಹಮದ್ ಅವರಿಗೆ ಮತ್ತು ಸಚಿವರಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಜಮೀರ್ ಅಹಮದ್ ಅವರಿಗೆ ನೇರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಈ ಕೂಡಲೇ ಕನ್ನಡಾಂಬೆಯಲ್ಲಿ, ಭುವನೇಶ್ವರಿಯಲ್ಲಿ ಕ್ಷಮೆ ಕೇಳಬೇಕು ಅಂತ ಆಗ್ರಹಿಸ್ತಾ ಇದ್ದೇವೆ. ಯಾಕೆ ಅಂದರೆ, ಈಗ ನಿನ್ನೆ ಮೊನ್ನೆಯಿಂದ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಅವರು ಈ ನಾಡಿನ ಜನರನ್ನ ಉದ್ದೇಶಿಸಿ, ಆ ಕ್ಷೇತ್ರದ ಮತದಾರರನ್ನ ಉದ್ದೇಶಿಸಿ ಅಥವಾ ಯಾವುದೋ ಒಂದು ಸಭೆ ಸಮಾರಂಭಗಳಲ್ಲಿ ಉರ್ದು ಭಾಷೆಯಲ್ಲಿ ಸಂಭಾಷಣೆ ಮಾಡಿರತಕ್ಕಂಥದ್ದು ಕನ್ನಡಾಂಬೆಗೆ ಮಾಡಿದಂಥ ದ್ರೋಹ, ಆ ಕ್ಷೇತ್ರದ ಮತದಾರ ಬಂಧುಗಳಿಗೆ ಮಾಡಿದಂಥ ದ್ರೋಹ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವು "No English, only Kannada, this is Karnataka" ಅಂತೀರಿ. ಕರ್ನಾಟಕ ಇವತ್ತು ಹಿಂದಿಮಯ ಆಗ್ತಾ ಇದೆ, ಆಂಗ್ಲಮಯ ಆಗ್ತಾ ಇದೆ. ಹೊರ ರಾಜ್ಯದವ್ರು ಬಂದು ನಮ್ಮ ರಾಜ್ಯದವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡ್ಕೊಂಡು ನೀವು ಗೃಹ ಸಚಿವರು, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಕಂಡು ಕಾಣದಂತೆ ಇದ್ದೀರಿ. ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಈ ನಾಡಿನಲ್ಲಿ ಹುಟ್ಟಿ ಬೆಳೆದಂತ ಮತದಾರ ಬಂಧುಗಳ ಗತಿ ಏನಾಗ್ಬೋದು, ಒಮ್ಮೆ ಅವಲೋಕಿಸಬೇಕು ನೀವು. ಆದರೆ ನಿನ್ನೆ ಜಮೀರ್ ಅಹಮದ್ ಅವರು ಉರ್ದು ಭಾಷೆಯಲ್ಲಿ ಭಾಷಣ ಮಾಡಿರತಕ್ಕಂಥದ್ದು ಸಂವಿಧಾನಕ್ಕೆ ಮಾಡಿದಂಥ ದ್ರೋಹ, ಪವಿತ್ರವಾದಂಥ ವಿಧಾನಸೌಧಕ್ಕೆ ಮಾಡಿದಂಥ ದ್ರೋಹ, ಅವರ ಕ್ಷೇತ್ರದ ಮತದಾರ ಬಂಧುಗಳಿಗೆ ಮಾಡಿದಂಥ ದ್ರೋಹ. ಜಮೀರ್ ಅಹಮದ್ ಅವರೇ, ಮೈಸೂರಿನಲ್ಲಿ ನಮ್ಮ ಜೊತೆ ಮುಸ್ಲಿಂ ಬಾಂಧವರು ಲೆಕ್ಕವಿಲ್ಲದಷ್ಟು ಪವಿತ್ರವಾಗಿದ್ದಾರೆ. ನಮ್ಮ ಆತ್ಮಸಾಕ್ಷಿಯಾಗಿ ನಮ್ಮ ಹೃದಯವಂತಿಕೆಯಲ್ಲಿ ನಮ್ಮ ಹೃದಯವನ್ನ ಗೆದ್ದಿದ್ದಾರೆ. ನಿಮ್ಮನ್ನು ಸಹ ನಾವು ಬಹಳ ಹತ್ತಿರದಿಂದ ಪ್ರೀತಿಯಿಂದ ಕಂಡಂಥವ್ರು. ಯಾಕೆಂದ್ರೆ ಕೆಲವು ಅಹಿತಕರ ಘಟನೆಗಳು ನಡೆದಾಗ, ಕೆಲವು ಕೋಮು ಗಲಭೆಗಳು ನಡೆದಾಗ ನೀವು, ಜಮೀರ್ ಅಹಮದ್ ಅವರಾದಂಥ ನೀವು, ಮತ್ತೆ UT Khader ಅವರು, ಸ್ಪೀಕರ್ ಆದಂಥ UT Khader ಅವರು, ನಮ್ಮ ಕ್ಷೇತ್ರದ ಶಾಸಕರಾದಂಥ MLA ಆದಂಥ ತನ್ವೀರ್ ಸೇಠ್ ಅವರ ಹೇಳಿಕೆಗಳು, ಒಳ್ಳೆ ರೀತಿಯಲ್ಲಿ ಹೇಳಿಕೆಗಳನ್ನ ನೀಡಿದ್ದೀರಿ. ಆ ಘಟನೆಗಳನ್ನ ಉತ್ತಮವಾದಂಥ ರೀತಿಯಲ್ಲಿ ನೇರವಾಗಿ ಖಂಡಿಸಿದ್ದೀರಿ. ಆದರೆ ಇವಾಗ ಇರ್ತಕ್ಕಂಥ ಆಡಳಿತ ಪಕ್ಷದ ಮುಖ್ಯಮಂತ್ರಿಗಳಾಗಿರ್ಬೋದು, ಗೃಹ ಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಕೆಲವು ಇನ್ನೂ ಬಕೆಟ್ ಹಿಡಿಯೋ ರಾಜಕಾರಣಿಗಳು ಸುಮಾರು ಸಮರ್ಥಿಸ್ಕೊಂಡಿದ್ದಾರೆ. ಅಂತಹ ಸಂದರ್ಭದಲ್ಲಿ ನೀವು ನೇರವಾಗಿ ಟೀಕೆ ಮಾಡಿದಿರಿ, ನೇರವಾಗಿ ವಿರೋಧ ಮಾಡಿದಿರಿ, ಅದನ್ನ ನಾವು ಸ್ವೀಕರಿಸ್ತೇವೆ. ಆದರೆ ನಿನ್ನೆ ನೀವು ಮಾಡಿದಂಥ ಭಾಷಣ ಈ ಕೂಡಲೇ ನಮಗೆ ನೋವುಂಟಾಗಿದೆ. ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗಕ್ಕೆ ಕೆಂಗಣ್ಣಿಗೆ ಗುರಿಯಾಗಿದ್ದೀರಿ. ದಯವಿಟ್ಟು ಈ ಕೂಡಲೇ ಈ ನಿಮ್ಮ ಕ್ಷೇತ್ರದ ಮತದಾರರ ಮೇಲೆ ನಿಮ್ಗೆ ಪ್ರೀತಿ ಇದ್ರೆ, ಸಂವಿಧಾನದ ಮೇಲೆ ಪ್ರೀತಿ ಇದ್ರೆ, ಪವಿತ್ರವಾದಂಥ ಕ್ಷೇತ್ರ, ಆ ದೇವಾಲಯ ವಿಧಾನಸೌಧದ ಮೇಲೆ ನಿಮ್ಗೆ ಪ್ರೀತಿ ಇದ್ರೆ ಕನ್ನಡಾಂಬೆಯಲ್ಲಿ ಕ್ಷಮೆ ಕೇಳಿ, ಭುವನೇಶ್ವರಿಯಲ್ಲಿ ಕ್ಷಮೆ ಕೇಳಿ. ಇನ್ನು ಮುಂದೆ ನೀವು ಸಾರ್ವಜನಿಕವಾಗಿ ಸರ್ವತೋಮುಖವಾಗಿ ಆಡಳಿತ ಭಾಷೆ ಕನ್ನಡ ಭಾಷೆಯಲ್ಲಿ ನೀವು ಭಾಷಣ ಮಾಡಬೇಕು ಅಂತ ನಿಮಗೆ ಮನವಿ ಮಾಡುವುದರ ಮೂಲಕ, ನಮ್ಮ ಆಕ್ರೋಶವನ್ನು ಉಗ್ರವಾಗಿ ಖಂಡಿಸುವುದರ ಮೂಲಕ, ಎಚ್ಚರಿಕೆ ಕೊಡುವುದರ ಮೂಲಕ ಸಂದೇಶವನ್ನು ರವಾನೆ ಮಾಡ್ತಾ ಇದೀವಿ. ಮಹಾನ್ ಮಾನ್ಯ ಜಮೀರ್ ಅಹಮದ್ ಅವರೇ, ನೀವು ಎರಡು ಮೂರು ಸಾರಿ ಶಾಸಕರಾಗಿ, ಸಚಿವರಾಗಿ ಕನ್ನಡವನ್ನ ಕಡೆಗಣಿಸಿ ಉರ್ದು ಭಾಷೆಯಲ್ಲಿ ಭಾಷಣ ಮಾಡಿರ್ತಕ್ಕಂಥದ್ದು ನಮ್ಮ ನೋವು, ನಮ್ಮ ಹೃದಯಕ್ಕೆ ನೋವು ತಂದಿದೆ. ನಮ್ಮ ಕನ್ನಡಾಂಬೆ ನಾಡಿಗೆ ದ್ರೋಹ ಬಗದಂತಾಗಿದೆ. ಆದ್ದರಿಂದ ಈ ಕೂಡಲೇ ನೀವು ಕನ್ನಡಾಂಬೆಯಲ್ಲಿ ಕ್ಷಮೆ ಕೇಳಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಿಮಗೆ ಹೃದಯವಂತಿಕೆಯಿಂದ ಮನವಿ ಮಾಡೋದ್ರ ಮೂಲಕ ಎಚ್ಚರಿಸ್ತಾ ಇದ್ದೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.